ಮೊಬೈಲ್ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಗ್ಲಾಸ್ ಅಂದ್ರೆ ಗ್ಲಾಸ್ ಇಟ್ಬಿಟ್ಟು ಅದ್ರ ಮೇಲೆ ಅರಿಶಿನ ಹಾಕುವಂಥದ್ದು ಸಾಕಷ್ಟು ವೈರಲ್ ಆಯ್ತು ಆ ಟ್ರೆಂಡ್, ಎಲ್ಲರೂ ಕೂಡ ಫಾಲೋ ಮಾಡ್ತಾ ಇದ್ರು. ನೆಗೆಟಿವ್ ಎನರ್ಜಿ ಫಾರ್ಮ್ ಆಗುತ್ತೆ ಈ ಅರಿಶಿನ ಹಾಕೋದ್ರಿಂದ ಮನೆ ಒಳಗಡೆ, ಅಥವಾ ಕೆಟ್ಟ ಆತ್ಮಗಳನ್ನ ಆಕರ್ಷಣೆ ಮಾಡ್ದಂಗೆ ಆಗುತ್ತೆ ಅಂತೇಳಿ ಸಾಕಷ್ಟು ಒಂದು ವೈರಲ್ ವಿಡಿಯೋಸ್ಗಳು ಓಡಾಡ್ತಾ ಇದೆ. ಏನ್ ಗುರುಗಳೇ ಅದು?
ಮನೆಯಲ್ಲಿ ಏನಾದ್ರೂ ಋಣಾತ್ಮಕವಾಗಿರುವಂಥದ್ದಿದ್ರೆ ಅದನ್ನ ಧನಾತ್ಮಕವಾಗಿ ಮಾಡಬೇಕು ಅಂತಂದ್ರೆ ನೀರೊಳಗಡೆ ಸ್ವಲ್ಪ ಅರಿಶಿಣವನ್ನ ಸೇರಿಸಿ ಆ ಇಡೀ ಮನೆಯನ್ನ ಒರೆಸಿ, ಮತ್ತೆ ಸ್ನಾನ ಮಾಡುವಾಗ ಸ್ವಲ್ಪ ಅರಿಶಿಣದ ನೀರು ಹಾಕೊಂಡು ಸ್ನಾನ ಮಾಡಿ ಅಂತ ಹೇಳ್ತೀವಿ. ಜೊತೆಗೆ ಬಂದಿರುವಂತವರ ಜನಗಳ ದೃಷ್ಟಿ ಆಗ್ಬಾರ್ದು ಅಂತ ಹೇಳಿ ಮದುವೆಗೆ ಮುಂಚೆ ಅರಿಶಿನ ಶಾಸ್ತ್ರ ಮಾಡ್ತೀವಿ, ಅರಿಶಿಣದ ನೀರ್ ಹಾಕ್ತಿವಿ. ಮತ್ತೆ ಪ್ರತಿದಿನ ಮನೆಯ ಬಾಗಿಲ್ಗೆ ಅರಿಶಿಣವನ್ನ ಸವರ್ತೀವಿ. ಅಂದ್ಮೇಲೆ ಅದು ನೆಗೆಟಿವ್ ಹೆಂಗಾಗುತ್ತೆ? ಹರಿದ್ರಾಯುಕ್ತಂ ಮಜಲಂ ಮಂಗಳಂ ಪಾಪನಾಶನಂ ಶುದ್ಧಿಕರ್ತ ಜಲೇ ದ್ರವ್ಯಂ ದೇವಪೂಜಾಸು ಸುಪ್ರಿಯಂ ಅಂತ ಹೇಳ್ಬಿಟ್ರು. ಅಂದ್ರೆ ಅದ್ರ ಅರ್ಥ ಏನಂದ್ರೆ ಅರಿಶಿಣ ಮಿಶ್ರಿತವಾಗಿರುವಂತ ನೀರು ಮಂಗಳಕರವಾಗಿರುವಂತದ್ದು. ಯಾವ್ದು ನಾನು ಹೇಳ್ತಿರೋದಲ್ಲ, ಶಾಸ್ತ್ರನೇ ಹೇಳ್ತಾ ಇದೆ. ಅದ್ರ ಜೊತೆಗೆ ಪಾಪಗಳನ್ನು ತೊಳೆದು ಹಾಕುತ್ತದೆ, ಅದಕ್ಕೆ ಶುದ್ಧತೆಯನ್ನು ನೀಡುತ್ತೆ. ಅದಕ್ಕೆ ಯಾವುದೇ ಒಂದು ದೇವತಾ ಪೂಜೆಯನ್ನ ಮಾಡುವಂತ ಸಂದರ್ಭದಲ್ಲಿ ಆ ವಸ್ತುಗಳನ್ನ ಅರಿಶಿಣದ ನೀರಿಂದ ಶುದ್ಧಿ ಮಾಡ್ತಾರೆ. ಅಂದ್ಮೇಲೆ ಅರಿಶಿಣ ಹಾಕಿರುವಂತ ನೀರು ನೆಗೆಟಿವ್ ಎಲ್ಲ ಆಯ್ತು. ನಾನು ಸೈಂಟಿಫಿಕ್ ಆಗಿ ಒಂದು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ಅರಿಶಿಣದಲ್ಲಿ ಕುರ್ಕ್ಯೂಮಿನ್ ಅನ್ನುವಂತ ಒಂದು ದ್ರವ್ಯ ಇದೆ. ಈ ದ್ರವ್ಯ ಏನ್ ಮಾಡ್ತದೆ ಅಂದ್ರೆ ಆ ಜಾಗದಲ್ಲಿರೋ ಎಲ್ಲ ಬ್ಯಾಕ್ಟೀರಿಯಾಗಳನ್ನ ನಾಶ ಮಾಡುತ್ತೆ. ಅದರಿಂದ ನೀವೇನಾದ್ರೂ ಆತರ ನೀರ್ನ ಹಾಕೊಂಡು ಆಟ ಆಡ್ತಾ ಇದ್ರೆ ಆಟಾಡಿ, ಖಂಡಿತವಾಗಿ ಅದರಿಂದ ನೆಗೆಟಿವ್ ಏನು ಆಗಲ್ಲ.